ಅದರಲ್ಲೂ ವಿಶೇಷವಾಗಿ ನನಗೆ ಒಂದು ಕಾಡುಗೊಲ್ಲ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಅಧ್ಯಕ್ಷತೆಯನ್ನ ಇವತ್ತು ಇದಕ್ಕೆ ಕಾರಣ ಅಂತ ಹೇಳಿದ್ರೆ ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು. ಇವತ್ತು ಬಹುಶಃ ಹಲವಾರು ವರ್ಷಗಳಿಂದ ನಾವು ಅವರ ಜೊತೆ ಜೊತೆಯಲ್ಲಿ ಮಾಡಿದಂತಹ ಹೋರಾಟಗಳು, ಅದೇ ಒಂದು ರೀತಿಯಲ್ಲಿ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬರು. ಇವತ್ತು ಬಹುಶಃ ಡಿ ಕೆ ಶಿವಕುಮಾರ್ ಸಾಹೇಬ್ರ ಜೊತೆ ಕೆಲಸ ಮಾಡ್ತಕ್ಕಂಥದ್ದು ಅದೊಂದು ನಿಜವಾಗ್ಲೂ ಅದು ಹೇಳಲಿಕ್ಕಾಗಲ್ಲ. ಯಾಕಪ್ಪ ಅಂತಂದ್ರೆ ಅವ್ರ ಜೊತೆಲಿ ನಾನು ಒಂಬತ್ತು ದಿನಗಳ ಕಾಲ ಮೇಕೆದಾಟು ಪಾದಯಾತ್ರೆ ಮಾಡುವಂತ ಒಂದು ಸಂದರ್ಭ, ಆ ಒಂದು ಅವಕಾಶ ನನಗೆ ಸಿಕ್ತು. ಬಹುಶಃ ಅದು ಯಾರಿಗೂ ಸಿಕ್ಕಿಲ್ಲ ನಮ್ಮ ತಾಲೂಕಲ್ಲಿ. ಸತತವಾಗಿ ಒಂಬತ್ತು ದಿನ ನಿಜವಾಗಿ ನನ್ನ ಒಂದು ಕಾರ್ಯಕ್ರಮಗಳಲ್ಲಿ ಇವತ್ತು ನನಗೆ ಒಂದು ಅವಕಾಶವನ್ನು ಕೊಟ್ಟಂತ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರನ್ನ ನಾನು ಸ್ಮರಿಸಬೇಕಾಗ್ತದೆ. ಮತ್ತು ಅದಲ್ಲದೆ ಇವರಿಬ್ಬರು ಅಲ್ಲದೆ ನನ್ನ ಹದಿನೆಂಟು ಇಪ್ಪತ್ತು ವರ್ಷದ ಒಂದು ರಾಜಕೀಯದ ಹೋರಾಟದ ಬದುಕಿ ಆಗ್ಲೇ ನಮ್ಮ ಪರಶುರಾಮಯ್ಯನವರು ಹೇಳ್ತಿದ್ರು, ಶಿವರಾಮಣ್ಣವರು ಪರಶುರಾಮಯ್ಯನವರು. ಹೌದು ನಿಜ, ಅನೇಕ ಜನ ಅನೇಕ ಜನ ಇವತ್ತು ಹೇಳ್ತಿದ್ರು, ಯಾಕೆ ಇವ್ರಿಗೆ ಬುದ್ಧಿ ಇಲ್ಲ,
ಅವರು ಸಹ ಕೇಳೋರು. ಇವತ್ತು ಎಷ್ಟೋ ಜನ ಹೇಳ್ದಂಗೆ ಇವ್ರು ಯಾಕೆ ಬುದ್ಧಿ ತಿಳುವಳಿಕೆ ಇಲ್ಲ, ಯಾಕೆ ಹಿಂಗೆ ಓಡಾಡ್ತಾರೆ, ಆರಾಮಾಗಿ ನಾನು ಬೆಂಗಳೂರು ಸುಖವಾಗಿರೋದು ಅಂತ ಹೇಳಿ ಅನೇಕ ಜನ ಹೇಳುವಂತ ಒಂದು ಸಂದರ್ಭಗಳಿತ್ತು. ಆದ್ರೂ ಸಹ ಇವತ್ತು ಅದೆಲ್ಲದಕ್ಕೂ ಸಹ ಇವತ್ತು ನಿಂತಿಷ್ಟಿ ಆಡಿ ಈ ಒಬ್ಬ ಹುಡುಗ ಒಬ್ಬ ಪ್ರಾಮಾಣಿಕ ಇದ್ದಾನೆ, ಎಲ್ಲದಕ್ಕಿಂತ ಒಬ್ಬ ಒಂದು ನಂಬಿಕಸ್ಥ ಅಂತ ಹೇಳಿ ನನ್ನ ರಾಜಕೀಯದ ಗುರುಗಳು ಆಗಿರ್ತಕ್ಕಂಥ ಸನ್ಮಾನ್ಯ ಟಿ ಬಿ ಜಯಚಂದ್ರ ಸಾಹೇಬರ ಒಂದು ಆಶೀರ್ವಾದದಿಂದ ಇವತ್ತು ನಾನು ನಿಮ್ಮ ಮುಂದೆ ಇವತ್ತು ಅಧ್ಯಕ್ಷನಾಗಿ ನಾನು ನಿಂತಿದ್ದೀನಿ. ಇವತ್ತು ಬಹುಶಃ ಸಾಕಷ್ಟು ಒತ್ತಡ ಇತ್ತು, ಸಾಕಷ್ಟು ಆಕಾಂಕ್ಷೆಗಳಿದ್ರು ಇವತ್ತು ನಮ್ಮ ತಾಲೂಕಲ್ಲಿ. ಅವರೆಲ್ಲರನ್ನೂ ಹೊರತುಪಡಿಸಿ ಇವತ್ತು ನನಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥ ನಾನು ಟಿ ಬಿ ಜಯಚಂದ್ರ ಸಾಹೇಬರಿಗೆ ಈ ಒಂದು ದೇವರ ಒಂದು ಸನ್ನಿಧಿಯಲ್ಲಿ ನಿಜವಾಗಿ ನಾವು ಅವರಿಗೆ ಎಷ್ಟು ಕೃತಜ್ಞತೆ ಸಲ್ಲಿಸಿದ್ರು ನಿಜವಾಗ್ಲೂ ಅದಕ್ಕೆ ನಾವು ಬೆಲೆ ಕಟ್ಟಲಿಕ್ಕೆ ಆಗಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಒಂದು ಅಧಿಕಾರ ಪಡೆಯಬೇಕಂದ್ರೆ ಅಷ್ಟು ಸುಲಭದ ಮಾತಲ್ಲ. ನಿಜವಾಗಿ ಇವತ್ತು ನಿಮ್ಮ ಪಾಪ ಆಗ್ಲಿಂದ ಬಹಳ ಹೊತ್ತಿಂದ ಬಹಳ ಹೊತ್ತಿಂದ ನೀವೆಲ್ಲ ಕೂತಿದ್ರಿ ಕೂತಿದ್ರಿ. ನಿಜವಾಗಿ ಇವತ್ತು ನಾನು ಮುಂದುವರ್ತಕ್ಕಂಥ ದಿನಗಳಲ್ಲಿ ನಾನು ಬರೀ ಕಾಡುಗೋಲು ನಿಗಮದ ಅಧ್ಯಕ್ಷ ಇರ್ಬೋದು, ಆದ್ರೆ ನಾನು ಒಬ್ಬ ಈ ಊರಿನ ಒಬ್ಬ ಮಗನಾಗಿ ನಿಮ್ಮೆಲ್ಲರ ಈ ಸಿಕ್ಕಿರ್ತಕ್ಕಂಥ ಅವಕಾಶದಲ್ಲಿ ಎಲ್ಲಾ ಸಮುದಾಯಗಳ ಒಳಗಡೆ ಕೆಲಸ ಮಾಡ್ತೀನಿ. ನಾನು ಎಲ್ಲಾ ಸಮುದಾಯಗಳ ಏನು ಒಂದು ನನ್ನ ಕೈಲಿ ಎಷ್ಟು ಸಾಧ್ಯನೋ ಎಲ್ಲರನ್ನೂ ಜೊತೆಗೂಡಿ ಜೊತೆಲಿ ಹೆಜ್ಜೆ ಹಾಕೋಣ. ಬರೀ ಇವ್ನು ಬರೀ ಕಾಡುಗೋಲು ನಿಗಮದ ಅಧ್ಯಕ್ಷ ಆಗಿ ಅಂತೇಳಿ ದಯಮಾಡಿ ನೀವು ಯಾರು ಹೋಗಿ ಚಪ್ಪಾಳೆ ತಟ್ಟಿ ಮನೆ ಹೋಗ್ತಕ್ಕಂಥದ್ದಲ್ಲ. ಇವರಿನ ಈಗ ರಾಜಣ್ಣವ್ರು ಇರ್ಬೋದು, ಶ್ರೀನಿವಾಸ್ ಗೌಡ್ರು ಇರ್ಬೋದು, ಮತ್ತು ಪರಶುರಾಮಯ್ಯನವ್ರು ಇರ್ಬೋದು, ಕೃಷ್ಣಪ್ಪನವ್ರು ಇರ್ಬೋದು, ಮತ್ತು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾದ ಲಕ್ಷ್ಮೀಕಾಂತ್ ಅವರು ಇರ್ಬೋದು, ಇನ್ನೂ ಅನೇಕ ಜನ ಎಲ್ಲರ ಒಂದು ಹಿರಿಯರ ಒಂದು ಈ ಒಂದು ಜನ ಈಗೆಲ್ಲ ಕೆಲವರು ಹೇಳ್ತಿರ್ತಾರೆ, ಎಲ್ಲರ ಹೆಸರು ಹೇಳ್ದ ನಮ್ ಗೊಲ್ರೆಡ್ಡಿಗೆ ಯಾರ ಹೆಸರು ಹೇಳಿಲ್ಲ ಅಂತಂತಾರೆ ಕೆಲವರು. ಈಗ ಇಲ್ಲಿ ನಮ್ಮ ಮ್ಯಾನೇಜರ್ ತಿಮ್ಮಣ್ಣವ್ರು ಇರ್ಬೋದು, ನಮ್ಮ ರಾಮಪ್ಪನವ್ರು ಇರ್ಬೋದು, ನಮ್ಮ ಸಿದ್ದಣ್ಣ ಗೋವಿಂದಪ್ಪ ಇರ್ಬೋದು, ಎಲ್ಲದಕ್ಕಿಂತ ಇವತ್ತು ಬಹುಶಃ ನನ್ನ ಮಾವನವರಾಗಿರ್ತಕ್ಕಂಥ ಎ ತಿಮ್ಮಣ್ಣವ್ರು ಇವತ್ತು ದಿನ ಇದ್ದಿದ್ರೆ ಪಾಪ ಬಹಳ ಅವರು ಒಂದು ಸಂತೋಷ ಪಡ್ತಿದ್ರು ಅಂತ ಕಾಣುತ್ತೆ. ಇವತ್ತು ನಿಜವಾಗಿ ಇವತ್ತು ಅವರು ಅನೇಕ ಸರಿ ನನ್ನನ್ನ ಬೈಯುವಂತ ಒಂದು ಕೆಲಸ ಮಾಡಿದ್ರು. ನಿಜವಾಗಿ ಇವತ್ತು ಅವರೆಲ್ಲರ ಒಂದು ಆಶೀರ್ವಾದ ಮತ್ತು ಇಲ್ಲಿ ನಿಮ್ಮೂರಿನ ಹೆಣ್ಮಕ್ಳ ಮಗ ನಾನು. ನನ್ನ ತಾಯಿಗೆ ಈಗ ಈ ಊರಿನ ಹೆಣ್ಮಗಳ ಮಗ ನಾನು. ನಿಜವಾಗಿ ಇವತ್ತು ನನ್ನ ತಾಯಿ, ಆಗ್ಲೇ ನಾನು ಮೊನ್ನೆ ಬರ್ಗೂರಲ್ಲಿ ಮಾತಾಡ್ಬೇಕಾದ್ರೆ ತಿರ್ಗಾ ದುಃಖದನ್ನ ತಿರ್ಗಾ ಜ್ಞಾಪಕ ಬೇಡ. ನಮ್ಮ ಅಣ್ಣ ತಿರೋದಂತ ಸಂದರ್ಭದಲ್ಲಿ ಅನೇಕ ಜನ ಸಮಸ್ಯೆಗಳು ಎದುರಾದ್ರು ಸಹ ನಮ್ಮ ತಾಯಿ ಪಾಪ ನನಗೆ ಸುಳ್ಳು ಹೇಳ್ಬಾರ್ದು. ನನಗೆ ಓಡಾಡ್ಬೇಕಾದ್ರೆ ಅನೇಕ ಜನ ನಮ್ಮ ತಾಯಿ ಹತ್ರ ಹೋಗಿ ಹೇಳೋರು, ನಿಮ್ಮ ಮಗನಿಗೆ ಯಾಕೆ ತಿಳುವಳಿಕೆ ಹೇಳಲ್ಲ, ಸುಮ್ಮನೆ ಬರೀ ದಿನ ಎದುರು ಬರೇ ಈ ಕಾಂಗ್ರೆಸ್ ಕಾರ್ಯಕ್ರಮಕ್ಕೆ ಹೋಗ್ತಾನೆ, ದಿನ ಬರೀ ಎದುರೇ ಈ ಜಯಚಂದ್ರ ಅವ್ರ ಜೊತೆ ಓಡಾಡ್ತಾನೆ, ನಿಮ್ಗೆ ಯಾಕೆ ಹೇಳಲ್ಲ ಅಂತ ಹೇಳೋರು. ಆದ್ರೂ ಎಲ್ಲೋ ಒಂದ್ ಕಡೆ ನಮ್ಮ ತಾಯಿ ನನ್ನ ಮೇಲೆ ಇಟ್ಟಂತ ಒಂದು ನಂಬಿಕೆ, ಆ ದೇವ ದೇವರ ಆಶೀರ್ವಾದ ನಿಜವಾಗಿಯೂ. ಆಮೇಲೆ ನಮ್ಮ ತಾಯಿನೆಲ್ಲ ಇವತ್ತು ನೀವೆಲ್ಲರೂ ಅಷ್ಟೇ, ನಮ್ಮ ತಿಮ್ಮಕ್ಕೈನೂ ಐತೀನಿ ಪಾಪ, ಸುಳ್ಳು ಹೇಳ್ಬಾರ್ದು. ಇವತ್ತು ನಾವು ಇಷ್ಟೊಂದು ಬೆಳಿಬೇಕಾದ್ರೆ ಹೋದ್ ಕಡೆ ಬಂದ್ ಕಡೆ ನಾವು ಸರ್ವತ್ರ ಇರ್ಬೋದು, ಒಂದು ಊಟ ಇರ್ಬೋದು, ಇನ್ನೊಂದು ಮತ್ತೊಂದು ಎಲ್ಲ ಇವತ್ತು ಅವರೇ ಅಂತಲ್ಲ, ಎಲ್ಲ ಅನೇಕ ಜನ ಇವತ್ತೇನು ಊರಲ್ಲಿದ್ದೀರಾ. ನಾನು ಒಬ್ಬ ನಿಮ್ಮ ಮನೆಯ ಮಗನಾಗಿ ನೀವೆಲ್ಲರ ಒಂದು ಆರೈಕೆ, ನಿಮ್ಮೆಲ್ಲರ ಪ್ರೀತಿ, ನಿಜವಾಗಿ ಇವತ್ತು ನನಗೆ ಒಂದು ಅವಕಾಶ ಸಿಕ್ಕಿದೆ. ನಿಜವಾಗಿಯೂ ನಾನು ಯಾವತ್ತೇ ಯಾವುದೇ ಸಂದರ್ಭದಲ್ಲೂ ನಾನು ಒಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯನಾಗಿ ನಿಮ್ಮ ಜೊತೆಯಲ್ಲಿ ಇದ್ದು ನಿಮ್ಮ ಒಂದು ಕಷ್ಟ ಕಾರ್ಯಗಳಿಗೆ ನಾನು ಸ್ಪಂದಿಸ್ತೀನಿ. ನಿಜವಾಗಿ ನನ್ನ ಒಂದು ಸ್ನೇಹಿತರಾಗಿರ್ತಕ್ಕಂಥ ಬರಗೂರಿನಿಂದ ಸಹ ಪಾಪ ಅವ್ರು ಬಂದಿದ್ದಾರೆ ನೋಡೋದಕ್ಕೆ. ನಮ್ಮ ಸೊಸೈಟಿ ತಿಮ್ಮಣ್ಣ ಅವ್ರು ದಯಮಾಡಿ ವೇದಿಕೆ ಕರೀರಿ. ತಿಮ್ಮಣ್ಣ V S S N ಸೆಕ್ರೆಟರಿಗಳು ಅವರು, ನಮ್ಮ Bargur V S N society secretary. ಬರೀ ಅಮ್ಮಣ್ಣ ನೀನು ಬಾ ದಯಮಾಡಿ. ಅದೇ ರೀತಿ ನಮ್ಮ ಜಯರಾಮ್ ಊರಿಂದ ಅನೇಕ ಜನ ನನ್ನ ಸ್ನೇಹಿತರು ಅಲ್ಲಿಂದಲೂ ಸಹ ಬಂದಿದ್ದಾರೆ. ಎಲ್ಲದಕ್ಕಿಂತ ನಮ್ಮ ಶಾಂತ ಏನ್ ಮಾಡ್ತಾನೆ ಅಂದ್ರೆ, ರಂಗನಾಥ್ ನಗರ ಶಾಂತ ಬಹಳ ದೂರದಲ್ಲಿ ಇರ್ತಾನೆ, ಅವ್ನು ದೂರದಲ್ಲೇ ನೋಡ್ತಿರ್ತಾನೆ, ಆಮೇಲೆ ಇರ್ತಾನೆ, ಏನೋ ವ್ಯತ್ಯಾಸ ಆದ್ರೆ ಆಮೇಲೆ ಇರ್ತಾನೆ. ಹೋಗಿರ್ತೀವಿ ಎಲ್ಲರೂ ಅಷ್ಟೇ. ದಯಮಾಡಿ ಎಲ್ಲರೂ ನಾನಾ ಕಡೆಯಿಂದಲೂ ಬಂದಿದ್ದೀರಾ ಇವತ್ತು ಈ ಕಾರ್ಯಕ್ರಮಕ್ಕೆ. ಇವತ್ತು ಎಲ್ಲ ಪುಟಾಣಿ ಮಕ್ಕಳು ನಮ್ಮ ಶಿವನಹಳ್ಳಿಯಿಂದಲೂ ಸಹ ನಮ್ಮ ಗೌಡರು ಬಂದಿದ್ದಾರೆ, ಶಾಂತಕ್ಕವ್ರು ಬಂದಿದ್ದಾರೆ.
ಮೊಮ್ಮಗ, ನೆಚ್ಚಿನ ಮೊಮ್ಮಗ ಇವತ್ತು ನಮ್ಮ ಗ್ರಾಮಕ್ಕೆ ಬಂದವ್ರೆ. ಇವತ್ತು ನಮ್ಗೆ ಎಷ್ಟು ಸಂತೋಷ ಆಗುತ್ತೆ ಅಂದ್ರೆ ಹೇಳ್ಬಾರ್ದು. ಒಳ್ಳೆ ಕಾಡುಗೊಲ್ಲರ ಅಧ್ಯಕ್ಷರಾಗಿ ಬಂದು ಇವತ್ತಿನ ಈ ಸಂದರ್ಭ ನೋಡಿದ್ರೆ ನಮಗೆ ಬಹಳ ಸಂತೋಷ ಆಗ್ತದೆ. ಇದೇ ರೀತಿ ದೇವರು ಆರೋಗ್ಯ, ಐಶ್ವರ್ಯ, ಹಣ, ಅಂತಸ್ತು, ಅಧಿಕಾರ ಎಲ್ಲವನ್ನೂ ಕೊಟ್ಟು ಒಳ್ಳೇದು ಮಾಡಲಿ ಅಂತ ಈ ಮೂರು ದೇವ್ರಿಗೂ ನಾನು ಬೇಡ್ಕೊಂತೀನಿ. ನೀವೆರಡು ಮಾತಾಡಕ್ಕೆ ನನಗೆ ಅವಕಾಶ ಕೊಟ್ಟವ್ರಿಗೆಲ್ಲರಿಗೂ ನನ್ನ ನಮಸ್ಕಾರ.
ಮೊಸರುಕುಂಟೆ ಗ್ರಾಮದಲ್ಲಿ ಬಹಳ ಈ ಒಂದು ಸುಂದರ ಸಂಜೆಯಲ್ಲಿ ಈ ಮಟ್ಟಕ್ಕೆ ನಮ್ಮೂರಿನ ಜನಗಳು, ನಮ್ಮೂರಿನ ಮೊಮ್ಮಗನಾದ ಮಹೇಶ್ ಅವರು ಕಾಡುಗೊಲ್ಲ ನಿಗಮ ಮಂಡಳಿಯ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ರಿಂದ ಅವರಿಗೆ ನಮ್ಮ ಗ್ರಾಮದ ಪರವಾಗಿ ಒಂದು ಧನ್ಯವಾದಗಳನ್ನು ಹೇಳಬೇಕು ಅಂತ ಎಲ್ಲ ಮಾತಾಡ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಈ ಒಂದು ಕಾಡುಗೊಲ್ಲ ನಿಗಮ ಮಂಡಳಿಯ ಅಧ್ಯಕ್ಷ ಸ್ಥಾನವನ್ನು ಪಡೆದಿರ್ತಕ್ಕಂಥ ನಮ್ಮ ಮಹೇಶ್ ಅವರಿಗೆ ನಮ್ಮ ಊರಿನ ಪರವಾಗಿ ಮತ್ತು ಗ್ರಾಮದ ಎಲ್ಲ ಪರವಾಗಿ ಅವರಿಗೆ ದೇವರು ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಇನ್ನೂ ಉನ್ನತವಾದ ಒಂದು ಸ್ಥಾನಕ್ಕೆ ಅವರನ್ನು ತೆಗೆದುಕೊಂಡು ಹೋಗಲಿ ಅಂತ ಹೇಳಿ ಇಡೀ ಗ್ರಾಮದ ಸಮೇತ ಅವರಿಗೆ ಆಶೀರ್ವಾದ ಮಾಡುತ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಅವರಿಗೆ ಶುಭ ಕೋರುತ್ತಾ ನಾನು ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ.